वोट चोरी हो रही है। अब हमारे पास ओपन एंड शट प्रूफ है। मैं हंड्रेड परसेंट प्रूफ के साथ बोल रहा हूं कि Election commission वोटर चोरी करा रहा है।
ಬಿಜೆಪಿಯನ್ನ ಗೆಲ್ಲಿಸುವ ಉದ್ದೇಶದಿಂದ ಚುನಾವಣಾ ಆಯೋಗ ಮತ ಕಳವನ್ನ ಮಾಡ್ತಾ ಇದೆ ಅಂತ ಮತ್ತೆ ಆರೋಪ ಮಾಡಿರೋ ಕಾಂಗ್ರೆಸ್ ಮುಖಂಡ ಹಾಗೆ ಲೋಕಸಭೆಯ ಪ್ರತಿಪಕ್ಷ ನಾಯಕ Rahul Gandhi, ವೋಟ್ ಚೋರಿ ಆರೋಪ ಸಾಬೀತು ಮಾಡೋ ಆಟಂ ಬಾಂಬ್ ಕಾಂಗ್ರೆಸ್ ಪಕ್ಷದ ಬಳಿ ಇದೆ. ಅದು ಸ್ಫೋಟವಾದಾಗ ಚುನಾವಣಾ ಆಯೋಗಕ್ಕೆ ಅಡಗಿಕೊಳ್ಳೋದಕ್ಕೆ ದೇಶದ ಎಲ್ಲೂ ಕೂಡ ಜಾಗ ಇರೋದಿಲ್ಲ ಅಂತ ಹೇಳಿದ್ದಾರೆ. ಮಹಾರಾಷ್ಟ್ರ ವಿಧಾನಸಭೆ ಕಳೆದ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಕರ್ನಾಟಕದ ಮಹದೇವಪುರ ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣಾ ಅಕ್ರಮ ನಡೆದಿದೆ ಅಂತ ಆರೋಪ ಮಾಡಿದ ರಾಹುಲ್ ಆಗಸ್ಟ್ ಐದನೇ ತಾರೀಕು ಬೆಂಗಳೂರಿನಲ್ಲಿ ಈ ಬಗ್ಗೆ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಅದರ ನಡುವೆಯೇ ಈ ಹೊಸ ಆರೋಪವನ್ನ ಮಾಡ್ತಿದ್ದಾರೆ. ಸಂಸತ್ತಿನ ಹೊರಗಡೆ ಶುಕ್ರವಾರ ಸುದ್ದಿಗಾರರ ಜೊತೆ ಮಾತನಾಡಿರೋ ಅವರು, ಈ ಕೆಲಸದಲ್ಲಿ ಭಾಗಿಯಾಗಿರೋ ಚುನಾವಣಾ ಆಯೋಗದ ಉನ್ನತ ಹಾಗೂ ಕಿರಿಯ ಅಧಿಕಾರಿಗಳು ಮತ್ತು ಸಿಬ್ಬಂದಿ ದೇಶದ್ರೋಹದಲ್ಲಿ ಭಾಗಿಯಾಗಿದ್ದಾರೆ. ಹೀಗಾಗಿ ಯಾವುದೇ ಕಾರಣಕ್ಕೂ ಅವರನ್ನ ಬಿಡೋದಿಲ್ಲ, ಅದನ್ನ ನೆನಪಲ್ಲಿಟ್ಕೊಳ್ಬೇಕು ಅಂತ ವಾರ್ನಿಂಗ್ ಕೂಡ ಕೊಟ್ಟಿದ್ದಾರೆ. ಬಿಹಾರ ಮತದಾರರ ಪರಿಷ್ಕರಣೆಯ ಕರಡು ಪಟ್ಟಿ ಬಿಡುಗಡೆ ಬಗ್ಗೆ ರಿಯಾಕ್ಟ್ ಮಾಡಿದ ಅವರು, ನಾನು ಮತಕಳ್ಳತನ ನಡೀತಾ ಇದೆ ಅಂತ ಹೇಳಿದ್ದೆ, ಹಾಗೆ ಈಗ ಚುನಾವಣಾ ಆಯೋಗ ಮತಚೋರಿಯಲ್ಲಿ ಭಾಗಿಯಾಗಿದೆ ಅನ್ನೋದಕ್ಕೆ ನಮ್ಮ ಬಳಿ ಸಾಕ್ಷಿ ಇದೆ. ಇದನ್ನ ತುಂಬಾ ಈಸಿಯಾಗಿ ಹೇಳ್ತಾ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ನಷ್ಟು ಸಾಕ್ಷಿಗಳ ಜೊತೆನೆ ಹೇಳ್ತಾ ಇದ್ದೀನಿ. ನಾವದನ್ನ ಬಿಡುಗಡೆ ಮಾಡಿದ ತಕ್ಷಣ ಇಡೀ ದೇಶಕ್ಕೆ ಚುನಾವಣಾ ಆಯೋಗ ಮತಚೋರಿಯಲ್ಲಿ ತೊಡಗಿದೆ ಅನ್ನೋದು ಗೊತ್ತಾಗತ್ತೆ. ಅದು ಬಿಜೆಪಿಗಾಗಿ ಹೀಗೆ ಮಾಡ್ತಾ ಇದೆ ಅಂತಾನೂ ಆರೋಪ ಮಾಡಿದ್ರು. ಇನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮಧ್ಯಪ್ರದೇಶದ ವಿಧಾನಸಭಾ ಚುನಾವಣೆಯಲ್ಲಿ ಹಾಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಚುನಾವಣಾ ಅಕ್ರಮಗಳ ಬಗ್ಗೆ ನಮಗೆ ಅನುಮಾನ ಇತ್ತು. ಮಹಾರಾಷ್ಟ್ರದಲ್ಲೂ ಕೂಡ ಅದು ಕಂಟಿನ್ಯೂ ಆಯಿತು. ಮತದಾರರ ಪರಿಷ್ಕರಣೆ ನಡೆದಿದೆ, ಹಾಗೆ ಕೋಟಿ ಮತದಾರರು ಸೇರ್ಪಡೆಯಾಗಿದ್ದಾರೆ. ಇದನ್ನ ಪರಿಶೀಲಿಸಬೇಕು ಅನ್ನೋದು ನಮ್ಮ ಬೇಡಿಕೆ. ಆದ್ರೆ ಇದಕ್ಕೆ ಚುನಾವಣಾ ಆಯೋಗ ಒಪ್ತಾ ಇಲ್ಲ. ಹೀಗಾಗಿ ನಾವು ನಮ್ಮದೇ ಆದ ತನಿಖೆ ನಡೆಸಿದೀವಿ, ಆರು ತಿಂಗಳುಗಳನ್ನ ತೆಗೆದುಕೊಂಡಿದ್ದೀವಿ. ನಾವು ಕಂಡುಕೊಂಡಿರೋದು, ನಮಗೆ ಸಿಕ್ಕಿರೋದೀಗ ಪರಮಾಣು ಬಾಂಬ್. ಅದು ಸ್ಫೋಟವಾದಾಗ ಚುನಾವಣಾ ಆಯೋಗಕ್ಕೆ ದೇಶದಲ್ಲಿ ಎಲ್ಲೂ ಕೂಡ ಅಡಗಿಕೊಳ್ಳೋದಕ್ಕೆ ಜಾಗಾನೇ ಇರೋದಿಲ್ಲ ಅಂತ ಹೇಳಿದ್ದಾರೆ. ಚುನಾವಣಾಧಿಕಾರಿಗಳು ಈ ಅಕ್ರಮದಲ್ಲಿ ಭಾಗಿಯಾಗಿದ್ರೆ ಅದು ದೇಶದ್ರೋಹ. ಅಂಥವರು ನಿವೃತ್ತರಾಗಿರಬಹುದು, ಆದ್ರೆ ಎಲ್ಲಿದ್ರೂ ಅವರನ್ನ ಹುಡುಕ್ತೀವಿ ಅಂತಾನೂ ಹೇಳಿದ್ದಾರೆ. ಇನ್ನು ಇದಕ್ಕೆ ಸಂಬಂಧಪಟ್ಟ ಹಾಗೆ ಚುನಾವಣಾ ಆಯೋಗ ರಾಹುಲ್ ಆರೋಪ ನಿರಾಧಾರ ಅಂತ ಹೇಳಿದೆ. ಇದು ಆಧಾರ ರಹಿತ, ಅಂತಹ ಬೇಜವಾಬ್ದಾರಿಯುತ ಹೇಳಿಕೆಗಳನ್ನ ನಿರ್ಲಕ್ಷಿಸುವಂತೆ ತನ್ನ ಅಧಿಕಾರಿಗಳಿಗೆ ಸೂಚಿಸಿದೆ. ರಾಹುಲ್ ಆರೋಪದ ಬೆನ್ನಲ್ಲೇ ಹೇಳಿಕೆ ಕೊಟ್ಟಿರೋ ಆಯೋಗ, ಪ್ರತಿನಿತ್ಯ ಮಾಡಲಾಗ್ತಾ ಇರೋ ಇಂತಹ ಆಧಾರರಹಿತ ಆರೋಪಗಳನ್ನ ಹಾಗೆ ದೈನಂದಿನ ಬೆದರಿಕೆಗಳನ್ನ ಚುನಾವಣಾ ಆಯೋಗ ನಿರ್ಲಕ್ಷಿಸುತ್ತೆ. ಎಲ್ಲಾ ಚುನಾವಣಾ ಅಧಿಕಾರಿಗಳು ಇಂತಹ ಬೇಜವಾಬ್ದಾರಿ ಹೇಳಿಕೆಗಳನ್ನ ನಿರ್ಲಕ್ಷಿಸಿ ನ್ಯಾಯಯುತ ಮತ್ತು ಪಾರದರ್ಶಕ ರೀತಿಯಲ್ಲಿ ಕೆಲಸ ಮಾಡಬೇಕು ಅಂತ ಸೂಚಿಸಿದ್ದಾರೆ. ಇನ್ನು BJP ಕೂಡ ಇದಕ್ಕೆ ವ್ಯಂಗ್ಯವನ್ನ ಮಾಡಿದೆ. ಆಟಮ್ ಬಾಂಬ್ನಂತಹ ಪುರಾವೆಗಳಿವೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಅದು ಬಾಂಬ್ನಂತೆ ಸ್ಫೋಟಗೊಳ್ಳೋ ಬದಲು ನೀರಿನಂತೆ ಹರಿಯುತ್ತೆ ಅಂತ BJP ವ್ಯಂಗ್ಯವಾಡ್ತಾ ಇದೆ.
वोट चोरी हो रही है।
और अब हमारे पास ओपन एंड शट प्रूफ है कि Election commission वोट चोरी में इन्वॉल्व है। और मैं मैं लाइटली नहीं बोल रहा हूं, मैं हंड्रेड परसेंट प्रूफ के साथ बोल रहा हूं, ठीक है। और आप सबको पता लग जाएगा, जैसे ही हमने ये रिलीज किया पूरे देश को पता लग जाएगा कि Election commission वोटर चोरी करा रहा है। किसके लिए करा रहा है? किसके लिए करा रहा है? BJP के लिए करा रहा है। ओपन एंड शट है, नो क्वेश्चन। हमें मध्य प्रदेश में सस्पिशन था, लोकसभा में सस्पिशन था, महाराष्ट्र में वो थोड़ा आगे गया, स्टेट लेवल पे हमें लगा कि यहां पे चोरी हुई है, वोटर एडिशन हुआ था, एक करोड़ वोटर्स ऐड हुए थे। फिर हम थोड़ा डिटेल में गए, हमने कहा देखो अब Election commission तो मदद नहीं कर रहा है, तो थोड़ी ग्रैन्युलैरिटी में जाना है, गहराई में जाना है। तो हमने अपना ही इन्वेस्टिगेशन करवाया, उसमें छह महीने लगे और जो हमें मिला है वो एटम बॉम्ब है। मतलब एटम बॉम्ब है, फटेगा तो आप Election commission आपको दिखेगा नहीं हिंदुस्तान में। Election commission में जो भी ये काम कर रहे हैं, right from the top to the bottom, आप एक बात याद रखिए, आपको हम छोड़ेंगे नहीं, कुछ भी हो जाए हम छोड़ेंगे नहीं आपको, क्योंकि आप हिंदुस्तान के खिलाफ काम कर रहे हो, ये ट्रीजन है और कम, इससे कम नहीं है। तो आप या, आप याद रखिए, आप याद रखिए, आप कहीं भी हो, रिटायर्ड हो, कुछ भी हो, ठीक है, हम आपको ढूंढ के निकालेंगे।